ಡೆಲ್ಟಾ ಡೆಲ್ಟಾ ಅಂತೇಳಿ ಅವಂಗ.
ಡೆಲ್ಟಾ ಮಾಡಿ ಕಳ್ಸಿ. ಪಾಪ ರೋಡ್ ರಿಪೇರಿ ಮಾಡ.
ಎಲ್ಲಿ ಹೋಗೋದು, ಹೆಂಗ್ ಹೋಗೋದು ಎಂಟ್ರಿ? ಒಳಗೆ ಇಲ್ಲೇ ಹಚ್ಚೋದು ಗಾಡಿ.
ವಾ ಗಪ್ಪ ಡೆಲ್ಟಾ.
ಪಜ್ಜ ನೆನಪಾತನ ಇದೆ, ಇವತ್ತು ನಮ್ ಲೀಕ್ ಹಿಡಿದಿತ್ತಲ್ಲ ಎಲ್ಲಿ ಅದು? ಇದು ಅನ್ನೋದು.
ಬೈ, ಡೆಲ್ಟಾ ಏನೋ ಬಂತ, ಹೆಂಗ್ ಹೋಗೋದು ಕರೆ ಈಗ?
ಅಲ್ಲಿ ಮುಂದೆ ತಗೊಂಡು ಕೇಳೋರ್ನ.
ಅಲ್ಲೈತೆ, ಕೆಳಗೆ ಇಳಿದು ಹೋಗ್ಬೇಕು ಅನ್ಸುತ್ತೆ. ಏನ್ ಮಾಡೋದು ಬೈ?
ಏನ್ ಮಾಡೋದು ಬೈ ಈಗ?
ಹಾ,
ಅದೇ ಬರಬರ್.
ವಾಪಸ.
ಅವ ಅವ್ನ್ ನಶಾ ಐತೆ, ಅವ ಪುಲ್ ಮಾತಾಡಕ್ ಬರತ್ತ. ಅವ ತೋರ್ಸವಂತ ಅದಿ.
ಹಾ.
ನಿಷೇಧಾಗ.
ಏ ಎಲ್ರ ನಮಸ್ಕಾರಪ್ಪ ಎಲ್ಲರಿಗೂ. ಇವತ್ ನಾವ ಯಾವ್ದಿದ ಗೋವಾ ರೋಡ, ಗೋವಾ ರೋಡ್ಗೆ, ಸಾರಿ, ಜಾಂಬೋಟಿ ಮತ್ತ ಗೋವಾ ರೋಡಿಗೆ ಬಂದಿದ್ದು ಡೆಲ್ಟಾ ನೋಡ್ಬೇಕಂತ ಕೆಲಸ. ಡೆಲ್ಟಾ ಅಂದ್ರ ಪೂರಾ ಕ್ಲೋಸ್ ಮಾಡಿದಾರ್ರಿ. ಮತ್ತ ಚಿಕ್ಲೇದಾಗೂ ಬಿಡತ್ತಿಲ್ಲ. ಡೆಲ್ಟಾಕ್ಕಿಂತ ಮೊದಲ್ ಹತ್ತಿತ್ಲ ಚಿಕ್ಲೆ, ಅಲ್ಲೇನು ಬಿಡತ್ತಿಲ್ಲ, ಎಲ್ಲಾ ಕ್ಲೋಸ್ ಮಾಡಿದಾರು. ಫಾರೆಸ್ಟ್ ಆಫೀಸರ್ಗಳೆಲ್ಲ ಹೊಳ್ಳಿ ಕಳ್ಸಾಕತ್ತಾರ್ರಿ. ಸೊ ಇಲ್ಲೊಂದ ಇದ್ಯಾವ್ದೈತಿ ಇದ?
ಬರತ್ತಾರ.
ಇಲ್ಲೊಂದ್ ಐತ್ರಿ, ಡೆಲ್ಟಾಕ್ ಹೋಗುತ್ತಾ, ಡೆಲ್ಟಾ ಮುಂದೈತಿ.
ದಯವಿಟ್ಟು ಎಲ್ಲ ನೋಡಕ.
ಪಾಪ ಎಲ್ಲ ಫ್ರೆಂಡ್ಸ್ ಎಲ್ಲ ಬೇಜಾರಾಗಿದಾರು.
ಏ ಪುಲ್ ಇಲ್ಲೂ ಇವ್ರಂದ್ರ ಅಳದಾರ.
ಅದ ಲೇಸ್ ಆಗ್ಯಾನಿ ಹಂಗ ನೋಡಕ್ ಅವತ್ತ.
ನಾವು ಬಾಗಲಕೋಟೆಯಿಂದ ಬಂದೀವ್ರಿ, ಪನಃ ನೋಡಾಕ ಇದಂತ
ಪಾಪ ರೀ, ಬಾಗಲಕೋಟದಿಂದ ಬಂದಿರೋ ಅವ್ರ ಫ್ರೆಂಡ್ಸ್ ಎಲ್ಲ.
ಮಳೆಗಾಲದಾಗ ಅಂತ ಯಾರು ಬರಾಕ್ ಹೋಗ್ಬೇಡ್ರಿ, ಬಿಡುದಿಲ್ಲ ನೋಡ್ರಿ, ಮಾನಸಿಕ ಹಾಕಿರಿ ನೀವು ಹೇಳತ್ತೀನಿ.
ಹೊಡಿ ಹೊಡಿ ಹೇಳ್ತೀನಿ ಮುಂದೆ ಹೊಡಿ.
ಹಾ.
ಬಂದ್ ಎಲ್ಲ ಬಂದೈತೆ ಅಂತ ಹೇಳಿ ಹೊಳ್ಳಿ ಕಳ್ಸತ್ತಾರ್ರಿ ನಮ್ಮನ್ನ. ಆದರೂ ನಾವು ಬಿಡಲಿಲ್ಲ, ವಾಪಸ್ ಹೋಗುತ್ತಾ ಒಂದು ಚಾನ್ಸ್ ತೊಗೊಂಡು ಅಂಥೇಳಿ ನಾವು ಇವತ್ತು ಡೆಲ್ಟಾ ನೋಡೋಕಾಯ್ತು ರೀ.
ಅಲ್ಲಿ ಒಳಗೈತದ. ಅಲ್ಲಿ ನೀರ್ ಹೆಂಗೈತ್ ಗೊತ್ತಿಲ್ಲ. ಚಪ್ಪಲ್ ಹೋವತ್ 250 ನೀ ಹೋದಿ. ಏ, ಚಪ್ಪಲ್ ಈಗ ಹರ್ಕೊಂಡು ಬೈ. ಚಪ್ಪಲ್ ಹೊಂಟಾವ ಬೈ, ಹಗರ್ ಹೋಗ್ರಿ. ಇಷ್ಟ. ಮಸ್ತ್ ಐತ್ ಬೈ. ಇವ್ರೇನ್ ಮಾಡತ್ತಾರ ಅಂಬಲ್ ಇಲ್ಲಿ? ಹಾ, ನಿಂತ ನಾವ ನೋಡಿದ್ವು ಬೈ, ಚಲೋ ಆತ್. ಮತ್ತ ಹಂಗ ಹೊಂಟಿದ್ದು ಲಾಸ್ಟ್ ಟೈಮ್ ಒಂದ್ ಚಾನ್ಸ್ ತಗೊಂಡು ಅಂತ. ಬಸ್ಕೆ ಬಿದ್ದಿಲ್ಲ ನೀ?
ಬೈ ಬೈ, ಬ್ಯಾಡ ಬೈ, ರಿಸ್ಕ್ ಬೇಡ.
ಬೈ, ಹರ್ಕೊಂಬಂತಂದ್ರ ಹೊಕ್ಕಿ ನೋಡ ಅವ್ರದ್ದು ಬೈ. ವಿಡಿಯೋದಾಗ ಹೋಗಿದಾರ ನೋಡವ್ರ, ನಾವು ವಿಡಿಯೋದಾಗ ಲಾಗ್ ಹಾಕೋದಾಕತ್ತಂತ.
ನೀ ಛತ್ರಿ ಹಿಡ್ಕೊಂಡು ಹೋಗಿ.
ಯಾರ? ನಾ ವಿಡಿಯೋ ಮಾಡೋದಂದು ಹೋಸಲ ಕ್ಯಾಮ್ರಾ ಕಟ್ಟಿತ್ತು. ತಡಿ. ಹಾ? ಹಿಂಗೈತೇನಿದ? ನಂಗೊಂದ್ ಬೇಕಂಗಾರ ಇದಂಗ ಶಾಟ. ಬೈ, ಜಲ್ದಿ ಛತ್ರಿ ಕೊಡ್ರು, ಮೊಬೈಲ್ ಹಾಕತಿ.
ಇನ್ನೇನಿಲ್ಲ, ಡೆಲ್ಟಾ ಅಂತೂ ನೋಡೈತ್ರಿ, ನಾನು ನಿಮ್ಗೆ ತೋರಿಸಿದೆ ಗೊತ್ತಾ. ಇನ್ನು ವಾಪಸ ಗಾಡಿಗೆ ಫ್ಯೂಲ್ ಒಟ್ಟು ಹಾಕೊಂಡು ಮನೆಗೆ ಹೋಗ್ತೇವ್ರಿ. ಗಾಡ್ಯಾಗ ಫ್ಯೂಲ್ ಖಾಲಿ ಆಗತನ ಬಂದೈತಿ ಹಂಗಿದ್ರು. ಮುಂದೆ ಎಲ್ರ ಗಾಡ್ಯಾಗ ಸ್ವಲ್ಪ ಫ್ಯೂಲ್ ಹಾಕೊಂಡು ಮನೆಗೆ ಹೋಗೇ ಬಿಡುದು ನೋಡ್ರಿ. ಎಲ್ಲರೂ ಫುಲ್ ಸುಸ್ತಾಗಿದಾರು ಅಡ್ಡಾಡಿ ಅಡ್ಡಾಡಿ. <laughs> ಓಕೆ.